Praise Lord. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲ್ಪಡಲಿ. ಪ್ರೀತಿಯುಳ್ಳ ದೇವಜನರೇ, ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. ಕೀರ್ತನೆಗಳು ನೂರ ನಲವತ್ತೈದನೇ ಅಧ್ಯಾಯ ಹದಿನಾಲ್ಕನೇ ವಚನದಲ್ಲಿ ವಾಕ್ಯ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ: ಯೆಹೋವನು ಬಿದ್ದವರನ್ನೆಲ್ಲ ಎತ್ತುವವನು, ಕುಗ್ಗಿದವರನ್ನೆಲ್ಲ ಉದ್ಧರಿಸುವವನು ಆಗಿದ್ದಾನೆ ಎಂದು ವಚನ ಬರೆಯಲ್ಪಟ್ಟಿದೆ. ಅಂದರೆ ಪ್ರೀತಿಯುಳ್ಳ ದೇವಜನರೇ, ನಮ್ಮ ಕರ್ತನು ಬಿದ್ದವರನ್ನೆಲ್ಲ ಎತ್ತುವವನು, ಕುಗ್ಗಿ ಹೋದಂತಹ ಜನರನ್ನ ಅಭಿವೃದ್ಧಿಪಡಿಸುವವನು, ಉದ್ಧಾರಪಡಿಸುವವನು ಆತನಾಗಿದ್ದಾರೆ. ಪ್ರೀತಿಯುಳ್ಳ ದೇವಜನರೇ, ಅಂದರೆ ನಮ್ಮ ಜೀವಿತದಲ್ಲಿ ನಮಗೆ ಇರುವಂತಹ ಎಲ್ಲ ಬಿದ್ದು ಹೋದ ಕಾರ್ಯಗಳನ್ನು ಮಾರ್ಪಡಿಸಿ ಕರ್ತನು ಒಂದು ಅಭಿವೃದ್ಧಿಯನ್ನು ಕೊಂಡು ಬರ್ತೇನೆ ಎಂದು ಈತನ ವಾಗ್ದಾನದ ಮೂಲಕ ನಮ್ಮನ್ನು ಬಲಪಡಿಸುವವರಾಗಿದ್ದಾರೆ. ಕರ್ತನು ಬಿದ್ದು ಹೋದವರನ್ನ ಕೈ ಬಿಟ್ಟು ಹೋಗುವುದಿಲ್ಲ, ಕುಗ್ಗಿ ಹೋದವರನ್ನ ಕೈ ಬಿಟ್ಟು ಹೋಗುವುದಿಲ್ಲ. ಆತನು ಹತ್ತಿರವಾಗಿ ಇದ್ದು ಬಲಪಡಿಸಿ ನಡೆಸುವವರು ಆತನಾಗಿದ್ದಾರೆ. ಪ್ರೀತಿಯುಳ್ಳ ದೇವಜನರೇ, ನಾವು ಹುಟ್ಟು ಕುರುಡನನ್ನ ನೋಡುವಾಗ ಹುಟ್ಟು ಕುರುಡನನ್ನ ಕರ್ತನು ಹತ್ತಿರಕ್ಕೆ ಕರೆದು ಅವನಿಗೆ ಸಹಾಯವನ್ನು ಮಾಡಿದರು, ಅವನಿಗೆ ಕಣ್ಣನ್ನು ಕೊಟ್ಟರು. ಅವನು ಬಿದ್ದು ಹೋದವನು, ಕುಗ್ಗಿ ಹೋದವನು ಎಂದು ಅವನನ್ನು ಬಿಡಲಿಲ್ಲ. ದೇವರು ಹುಟ್ಟು ಕುರುಡನಿಗೆ ಏನ್ ಮಾಡಿದರು? ಸಹಾಯವನ್ನು ಮಾಡಿದರು, ಅವನಿಗೆ ದೃಷ್ಟಿಯನ್ನು ಕೊಟ್ಟರು. ಅದೇ ರೀತಿಯಾಗಿ ನಮ್ಮ ಜೀವಿತದಲ್ಲಿಯೂ ಕೂಡ ಎಲ್ಲ ಬಿದ್ದು ಹೋಗಿರುವಂತಹ ಪರಿಸ್ಥಿತಿಗಳು, ನಾವು ಬಿದ್ದು ಹೋಗಿದ್ದೇವೆ ಅಂತ ಅನೇಕ ವರ್ತಿ ನಾವು ನೆನೆಸ್ತೇವೆ, ನಾವು ಕುಗ್ಗಿ ಹೋಗಿದ್ದೇವೆ ಅಂತ ಅನೇಕ ವರ್ತಿ ನಾವು ನೆನೆಸ್ತೇವೆ, ನಾನು ಯಾರಿಗೂ ಬೇಡವಾದವನು, ನಾನು ಯಾರಿಗೂ ಬೇಡವಾದವಳು ಎಂದು ಅನೇಕ ವರ್ತಿ ನಾವು ನೆನೆಸ್ತೇವೆ. ಕರ್ತನು ನಮ್ಮನ್ನು ಏನು ಮಾಡೋದಿಲ್ಲ, ತಳ್ಳಿ ಬಿಡುವುದಿಲ್ಲ. ಕರ್ತನೆ, ನಾನು ಬಿದ್ದು ಹೋಗಿದ್ದೇನೆ ಸ್ವಾಮಿ, ಇಂಥ ವಿಷಯದಲ್ಲಿ ನಾನು ಕುಗ್ಗಿ ಹೋಗ್ತಾ ಇದ್ದೇನೆ, ನೀನು ನನಗೆ ಸಹಾಯ ಮಾಡು, ನನ್ನ ಆತ್ಮವನ್ನು ಬಲಪಡಿಸು, ನನ್ನ ನಂಬಿಕೆಯನ್ನು ಬಲಪಡಿಸು ಎಂದು ಪ್ರಾರ್ಥಿಸುವಾಗ ಕರ್ತನು ಖಂಡಿತವಾಗಿಯೂ ನಾವು ಬಿದ್ದು ಹೋದಂತಹ ಪರಿಸ್ಥಿತಿಗಳನ್ನ ಕರ್ತನು ಎತ್ತಿ, ಕುಗ್ಗಿ ಹೋದ ಪರಿಸ್ಥಿತಿಗಳನ್ನ ತೆಗೆದಾಕಿ, ನಮ್ಮ ಕಣ್ಣೀರನ್ನು ಒರೆಸಿ ಕರ್ತನು ನಮಗೆ ಸಹಾಯ ಹಸ್ತವನ್ನು ನೀಡಿ ನಮ್ಮನ್ನು ಬಲಪಡಿಸಿ ಅನುದಿನವೂ ನಡೆಸುವವರು ಆತನಾಗಿದ್ದಾರೆ. ಪ್ರೀತಿಯುಳ್ಳ ದೇವಜನರೇ, ಸರಿ, ನಾವು ಪ್ರಾರ್ಥಿಸೋಣ. ಅಪ್ಪ ಕರ್ತನೆ, ನಿಮಗೆ ಸ್ತೋತ್ರ ಸ್ವಾಮಿ. ಈ ವಾಕ್ಯ ಭಾಗ ಸಂದೇಶವನ್ನು ನೋಡ್ತಾ ಇರುವಂತಹ ಜನಗಳನ್ನು ನೀನು ಸಂಧಿಸು ದೇವರೇ. ಎಲ್ಲ ಕುಗ್ಗಿ ಹೋದ ಪರಿಸ್ಥಿತಿಗಳನ್ನು ನೀನು ಮಾರ್ಪಡಿಸು, ಬಿದ್ದು ಹೋದ ಪರಿಸ್ಥಿತಿಗಳನ್ನು ನೀನು ಮಾರ್ಪಡಿಸು, ಕೈ ಹಿಡಿದು ಎತ್ತಿ ನಡೆಸು ಕರ್ತನೆ. ಅದಕ್ಕಾಗಿ ಸ್ತೋತ್ರ ರಾಜ, ನಜರೇತಿನ ಯೇಸುವಿನ ನಾಮದಲ್ಲಿ ತಂದೆಯ ದೇವನೇ, ಆಮೇನ್.